Hi friends, RK Kembhavi YouTube ಚಾನಲ್ನ ಇವತ್ತಿನ ಒಂದು ವಿಶೇಷ ವಿಡಿಯೋ ನೋಡಲು ತಮಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ RK Kembhavi YouTube ಚಾನಲ್ನಲ್ಲಿ ಯಾವುದ್ರ ಬಗ್ಗೆ ಒಂದು ಮಾಹಿತಿನ ತಿಳಿಸ್ತಾ ಇದೀವಪ್ಪ ಅಂತಂದ್ರೆ ಫ್ರೆಂಡ್ಸ್, ಇದು ಮಹಿಳೆಯರಿಗೆ ರೇಷನ್ ಕಾರ್ಡ್ ಇದ್ದಂತ ಮಹಿಳೆಯರಿಗೆ ಕೇಂದ್ರ ಸರ್ಕಾರದ ಕಡೆಯಿಂದ ಉಚಿತವಾಗಿ 5000 ರೂಪಾಯಿಯನ್ನ ನೀಡುವಂತ ಒಂದು ಯೋಜನೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ನೀವು ಕೂಡ ಮಹಿಳೆಯರಾಗಿದ್ರೆ ನೀವು ಕೂಡ 5000 ರೂಪಾಯಿಯನ್ನ ಪಡಿಬಹುದು. ಹಾಗಾದ್ರೆ ಈ ಒಂದು ಯೋಜನೆ ಯಾವುದು, ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು, 5000 ರೂಪಾಯಿಯನ್ನ ಪಡೆಯುವುದು ಹೇಗೆ ಎಂಬುದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೇ ಪೂರ್ತಿಯಾಗಿ ನೋಡಿ. ಹಾಗೆ ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಸಾರ್ವಜನಿಕರಿಗೆ ಉಪಯೋಗ ಆಗುವಂತಹ ಮಾಹಿತಿಗಳಾಗಿರ್ಬೋದು ಮತ್ತೆ ಸರ್ಕಾರದ ಯೋಜನೆಗಳ ಮಾಹಿತಿಗಳು ನಮ್ಮ RK Kembhavi YouTube channel ದೊರೆಯುತ್ತವೆ. ಸೊ ಅದೆಲ್ಲ ಮಾಹಿತಿಗಳು ನಿಮಗೆ ಬೇಕಾಗಿದ್ರೆ ನಮ್ಮ RK Kembhavi YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಾವು ಹಾಕುವಂತ ಪ್ರತಿಯೊಂದು ವಿಡಿಯೋ ಕೂಡ ನೀವು ನೋಡ್ಬೇಕಂದ್ರೆ ಅಲ್ಲಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್. ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಫ್ರೆಂಡ್ಸ್, ಇದು ಮೋದಿ ಸರ್ಕಾರದ ಒಂದು ಯೋಜನೆ ಆಗಿದ್ದು ಈ ಒಂದು ಯೋಜನೆ ಮೂಲಕ ಮಹಿಳೆಯರು ಉಚಿತವಾಗಿ 5000 ರೂಪಾಯಿಯನ್ನ ಪಡಿಬಹುದು. ಆದ್ರೆ ಡೈರೆಕ್ಟ್ ಆಗಿ 5000 ರೂಪಾಯಿ ಅವರು ಕೊಡುವುದಿಲ್ಲ, ಹಂತ ಹಂತವಾಗಿ 5000 ರೂಪಾಯಿ ಕೊಡ್ತಾರೆ. ಅದು ಯಾವ ರೀತಿ ಹಂತ ಹಂತವಾಗಿ ಕೊಡ್ತಾರಂತ ನೋಡುದಾದ್ರೆ ಇಲ್ಲಿ ನೋಡ್ತಿರ್ಬೋದು, 3 ಇನ್ಸ್ಟಾಲ್ಮೆಂಟ್ ಪ್ರಕಾರ ಅವರು ಕೊಡ್ತಾರೆ. ಒಂದನೇ ಇನ್ಸ್ಟಾಲ್ಮೆಂಟ್ ಗೆ ನಿಮ್ಗೆ 1000 ರೂಪಾಯಿ ಬರುತ್ತೆ, ಎರಡನೇ ಕಂತಲ್ಲಿ ನಿಮಗೆ 2000 ರೂಪಾಯಿ ಬರುತ್ತೆ, ಮತ್ತೆ ಮೂರನೇ ಕಂತಲ್ಲಿ ನಿಮಗೆ 2000 ರೂಪಾಯಿ, ಟೋಟಲ್ ಆಗಿ 5000 ರೂಪಾಯಿ ನಿಮಗೆ ಕೊಡ್ತಾರಂತಾನೆ ಹೇಳ್ಬೋದು. ಹಾಗಾದ್ರೆ ಯಾವ ಯೋಜನೆ, ಅರ್ಜಿಯನ್ನ ಸಲ್ಲಿಸುವುದು ಹೇಗೆ, ದಾಖಲಾತಿಗಳು ಏನೇನು ಬೇಕಂತ ನೋಡೋದಾದ್ರೆ ಫ್ರೆಂಡ್ಸ್, ಈ ಒಂದು ಯೋಜನೆ ಹೆಸರು ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ ಅಂತ. ಸೊ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ ಮೂಲಕ ಕೇಂದ್ರ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ 5000 ರೂಪಾಯಿಯನ್ನ ನೇರವಾಗಿ ಅವರ ಅಕೌಂಟ್ಗೆ ಜಮಾ ಮಾಡ್ತಾರೆ. ಹಾಗಾದ್ರೆ ಅರ್ಜಿಯನ್ನ ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾದ ದಾಖಲಾತಿಗಳು ಏನೇನು, ಮತ್ತೆ ನೀವು ಯಾವ ರೀತಿಯಾಗಿ 5000 ರೂಪಾಯಿಯನ್ನ ಪಡ್ಕೋಬಹುದು ಎಂಬುದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಒಂದು ಯೋಜನೆ ಬಗ್ಗೆ ಆಲ್ರೆಡಿ ಕೆಲವು ಜನಗಳಿಗೆ ಗೊತ್ತಿರಬಹುದು, ಕೆಲವು ಜನರಿಗೆ ಗೊತ್ತಿಲ್ಲ. ಗೊತ್ತಿರೋರು ತಾವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಮಾಡಬಹುದು. ನಾವು ಈ ಯೋಜನೆಯನ್ನ ಲಾಭ ಪಡ್ಕೊಂಡಿದೀವಿ, 5000 ರೂಪಾಯಿ ಪಡ್ಕೊಂಡಿದೀವಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಬಹುದು. ಹಾಗೂ ಕೆಲವು ಇನ್ನೂ ಮಹಿಳೆಯರಿಗೂ ಈ ಯೋಜನೆ ಬಗ್ಗೆ ಗೊತ್ತಿಲ್ಲಪ್ಪ ಅಂತಂದ್ರೆ ಅವರು ಈ ಯೋಜನೆಯ ಮಾಹಿತಿ ಪಡ್ಕೊಂಡು 5000 ರೂಪಾಯಿನ ಈ ಮಾಹಿತಿನ ತಿಳ್ಕೊಂಡು 5000 ರೂಪಾಯಿನ ಪಡ್ಕೊಳ್ಳಿ. ಫ್ರೆಂಡ್ಸ್, ಇದರ ಹೆಸರು ಪ್ರಧಾನ ಮಂತ್ರಿ ಮಾತಾ ಯೋಜನೆ ಅಂತ. ಈ ಒಂದು ಕೇಂದ್ರ ಸರ್ಕಾರದ ಯೋಜನೆ ಮೂಲಕ ಗರ್ಭಿಣಿ ಮಹಿಳೆಯರಿಗೆ, ಎಸ್ಪೆಷಲಿ ಇದು ಗರ್ಭಿಣಿ ಮಹಿಳೆಯರಿಗೆ ಮಾಡಿರುವಂತಹ ಯೋಜನೆ ಆಗಿದ್ದು ಈ ಯೋಜನೆ ಮೂಲಕ 5000 ರೂಪಾಯಿ ಸಿಗುತ್ತೆ. ಸೊ ಈ ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕಪ್ಪ ಅಂತಂದ್ರೆ ಒಂದು ತಾಯಿ ಕಾರ್ಡ್ ಅಂತ ಬರುತ್ತೆ. ಈ ರೀತಿಯಾಗಿ ತಾಯಿ ಕಾರ್ಡ್ ಅನ್ನ ಮಾಡಿಸ್ಕೋಬೇಕು. ಸೊ ತಾಯಿ ಕಾರ್ಡ್ ಬರುತ್ತೆ, ತಾಯಿ ಕಾರ್ಡ್ ಜೊತೆಗೆ ಒಂದು ಫಾರ್ಮ್ ಬರುತ್ತೆ, ಫಾರ್ಮ್ ನಂಬರ್ ಎ ಅಂತ. ಆ ಫಾರ್ಮ್ ನಂಬರ್ ಅನ್ನ ಫಿಲ್ಅಪ್ ಮಾಡಬೇಕು. ಮತ್ತೆ ನಿಮ್ಮ ಒಂದು ಫೋಟೋ ಬೇಕಾಗ್ತದೆ, ಹಾಗೆ ನಿಮ್ಮ ಒಂದು ಪತಿಯ ಆಧಾರ್ ಕಾರ್ಡ್ ಬೇಕಾಗ್ತದೆ. ಅದರ ಜೊತೆಗೆ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಅನ್ನ ಕೊಡಬೇಕು. ಹಾಗೆ ಬ್ಯಾಂಕ್ ಅಲ್ಲಿ ಅಥವಾ ಪೋಸ್ಟ್ ಆಫೀಸ್ ಅಲ್ಲಿ ಒಂದು ಖಾತೆಯನ್ನ ಓಪನ್ ಮಾಡಿ ಒಂದು ಬ್ಯಾಂಕ್ ಪಾಸ್ಬುಕ್ ಅನ್ನು ಕೊಡಬೇಕಾಗುತ್ತೆ. ಈ ಎಲ್ಲಾ ದಾಖಲಾತಿಗಳನ್ನ ನೀವು ರೆಡಿ ಮಾಡ್ಕೊಂಡು ನಿಮ್ಮ ಹತ್ತಿರದ ಅಂಗನವಾಡಿ ಆಶಾ ಕಾರ್ಯಕರ್ತರಿರ್ತಾರೆ, ಅವರ ಬಳಿ ಹೋಗಿ ನೀವು ಈ ದಾಖಲಾತಿಯನ್ನ ಕೊಟ್ಟು ಅಪ್ಲಿಕೇಶನ್ ಅನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಸೊ ಆವಾಗ ನಿಮ್ಗೆ ಮೂರು ಹಂತವಾಗಿ ಒಂದು ಹಣ ಬರುತ್ತೆ. ಮೊದಲು ಹಂತ ಏನಪ್ಪಾ ಅಂತಂದ್ರೆ, ಅಪ್ಲಿಕೇಶನ್ ಫಿಲ್ ಅಪ್ ಮಾಡಿದ ಮೇಲೆ ತಾಯಿ ಕಾರ್ಡ್ ಅಂತ ಕೊಡ್ತಾರೆ. ಅವಾಗ ನಿಮ್ಗೆ 1000 ರೂಪಾಯಿ ಬರುತ್ತೆ. ನಂತರ ಮಹಿಳೆಯರು ಗರ್ಭಿಣಿ ಆಗ್ತೀರಿ, ಅವಾಗ 6 ತಿಂಗಳ ನಂತರ ಒಂದು ಫಾರ್ಮ್ ಬಿ ಅಂತ ಬರುತ್ತೆ. ಆ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡಿದಾಗ ನಿಮ್ಗೆ 2000 ರೂಪಾಯಿ ಬರುತ್ತೆ. ಸೊ ನಂತರ ನಿಮ್ಮ ಮಗು ಜನನ ಆದ್ಮೇಲೆ ನಿಮ್ಗೆ ಮತ್ತೆ ಸೊ ಮೂರನೇ ಇನ್ಸ್ಟಾಲ್ಮೆಂಟ್ ಅಂತೇಳಿ 2000 ರೂಪಾಯಿ ಕೊಡ್ತಾರೆ. ಟೋಟಲ್ ಆಗಿ 5000 ರೂಪಾಯಿ ಸಿಗುತ್ತೆ. ಸೊ ಈ ರೀತಿಯಾಗಿ ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ 5000 ರೂಪಾಯಿ ಸಿಗುವಂತ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡುವಂತ ಈ ವಿಡಿಯೋ ಮಾಡಿದ್ದೇನೆ. ಸೊ ಈ ಒಂದು ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.